ಸೊ ಸ್ನೇಹಿತರೆ, ಬಿಸ್ಲೆ ಘಾಟ್ ಹತ್ರ ಇದ್ದೀವಿ. ವ್ಯೂ ಪಾಯಿಂಟ್ ಹತ್ರ ಹೋಗ್ಬಿಟ್ಟು ಬರೋಣ ಬನ್ನಿ. Bisle view point. So 20 rupees ಪ್ರವೇಶ ಶುಲ್ಕ 20 ರೂಪಾಯಿ. ಸೊ ಸ್ನೇಹಿತರೆ, ಫುಲ್ ಕೋಲ್ಡ್ ಆಗಿದೆ, ಚಿಲ್ ವೆದರು. ಈಗಿನ ಮಳೆ ಬಂದು ನಿಂತಿದ್ದು, ಜೋರಾಗಿ ಮಳೆ ಬರ್ತಿತ್ತು. ಏನಪ್ಪ ಇದು, ಇವು ವ್ಯೂ ಪಾಯಿಂಟ್ಗೆ ಹೋಗೋಕ್ಕಾಗುತ್ತಾ ಇಲ್ವೋ ಅಂತ ಅಂದ್ಕೊಂಡ್ವಿ. ಸೊ ಮಳೆ ನಿಂತೋಯ್ತು. ಟಾಯ್ಲೆಟ್ ರೂಮ್ ಬೇರೆ ಕಟ್ಸ್ಬಿಟ್ಟವ್ರಲ್ಲಪ್ಪ. 100 ಮೀಟರ್ಸ್ ಅಂತ ಹೇಳಿದ್ದಾರೆ, ನೋಡೋಣ. ತುಂಬ ಸತಿ ಬಂದಿದ್ದೆ ನಾನು, ಬಟ್ ಇಲ್ಲಿಗೆ ಬರೋಕ್ಕಾಗೇ ಇರಲಿಲ್ಲ. ಸೊ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಎಷ್ಟೊಂದು ಸತಿ ಈ ರೋಡಲ್ಲಿ ಓಡಾಡಿದ್ದೀನಿ ಬಿಸಿಲೇ ಇದರಲ್ಲಿ, ಬಟ್ ನಾನು ಒಂದು ಸತಿನೂ ಬಂದಿರಲಿಲ್ಲ. ಸೊ ಇವತ್ತು ತುಂಬ ಫ್ರೀ ಮಾಡ್ಕೊಂಡು ಹೋಗ್ತಾ ಇರೋದು. ಬನ್ನಿ, ವ್ಯೂ ಮಾತ್ರ ಸೂಪರ್ ನೋಡಿ. ಈ ಕಡೆ ಫುಲ್ ಫಾಗಿ, ಸಖತ್ತಿದೆ. ಏನು ಚೆನ್ನಾಗಿದೆ ಅಂತಂದರೆ ವಾತಾವರಣ ಈ ಥರ ನಿಮಗೆ ಎಲ್ಲೂ ಸಿಟೀಲಂತೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ. Nature ultimate. ಹುಡುಗರು ಫುಲ್ಲು ಚಿಕ್ಕ ಹುಡುಗರದೇ ಆಟ. ಇಷ್ಟೇ ವ್ಯೂ ಪಾಯಿಂಟ್,
ಇವ್ರ ರಕ್ಷೆ ಅವರು ಬಂಡೆ ಮೇಲೆ.
ಸಖತ್ತಾಗಿದೆ.
ఉండండి, మీ ఇద్దరు అక్కడే ఉండండి.
ಇಷ್ಟೇ ಸ್ನೇಹಿತರೆ, ಬಿಸ್ಲೆ ಘಾಟ್ ವ್ಯೂ ಪಾಯಿಂಟು ಸಖತ್ತಾಗಿದೆ ನೋಡಿ. ಆ ಕಡೆ ಅಂತೂ ಕ್ರೇಜಿ. ತುಂಬ ದೂರ ಏನಿಲ್ಲ, ನಿಮಗೆ 100 ಮೀಟರ್ಸಲ್ಲಿ ಸಿಗುತ್ತೆ.
ತುಂಬ ಜನ ಇಲ್ಲಿ ವ್ಯೂ ಪಾಯಿಂಟ್ ನೋಡೋದಕ್ಕೇ ಬರ್ತಾರೆ. ಮೊದಲಾಗಿದ್ದಿದ್ರೆ ಈ ರೋಡು ತುಂಬಾ ಖರಾಬಾಗಿತ್ತು, ರೋಡ್ ಚೆನ್ನಾಗೇ ಇರಲಿಲ್ಲ. ಇವಾಗ ರೋಡ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಟುವರ್ಡ್ಸ್ ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕಾದ್ರೆ ನೀವು ಇಲ್ಲಿಗೆ ವಿಸಿಟ್ ಕೊಟ್ಬಿಟ್ಟು ಆರಾಮಾಗಿ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ಬೋದು. ಸೇಮ್ ಒಂದೇ ರೋಡು, ಎಲ್ಲೂ ಏನು ಡಿವಿಯೇಷನ್ ಇರಲ್ಲ. ಬಟ್ ಹೋಗ್ತಾ ಹೋಗ್ತಾ ಕೇಳ್ಕೊಂಡು ಹೋದರೆ ಉತ್ತಮ. ನೋಡಿ ಏನು ಸಖತ್ತಾಗಿದೆ ನಿಸರ್ಗ ಬ್ಯೂಟಿ ಅಂತಲೇ ಹೇಳ್ಬೋದು. ಹಚ್ಚ ಹಸಿರಿಂದ ಕೂಡಿದೆ.
Crazy view point.
ಸುತ್ತ ಗ್ರೀನ್ರಿ ಮಾತ್ರ ಸಖತ್ತಾಗಿದೆ. ಮಲೆನಾಡು ಅಂತ ಅಷ್ಟಲ್ದಲ್ಲೇ ಹೇಳ್ತಾರೆ. ಅವಾಗಿನ ಮಳೆ ಬಂದು ನಿಂತಿತ್ತು ಸ್ನೇಹಿತರೆ. ಫಾಗ್ ನೋಡಿ ಏನು ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲಿ ನೋಡಿದ್ರು ಹಚ್ಚ ಹಸಿರಿಂದ ಕೂಡಿದೆ. ನಿಜವಾಗ್ಲೂ ನೋಡೋದಕ್ಕೆ ತುಂಬಾ ಸಂತೋಷ ಆಗುತ್ತೆ. ತುಂಬಾ ಚೆನ್ನಾಗಿದೆ ಈ ಪ್ಲೇಸು.
ಸೂಪರ್ ಇದೆ. ಫುಲ್ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದಾರೆ ಎಲ್ಲರೂ. ಇಷ್ಟೇ Bisle view point. Bisle view point ತುಂಬ ದಿವಸದಿಂದ ಅನ್ಕೊತಿದ್ದೆ, ಫೈನಲಿ ಇವತ್ತು ಮುಗೀತು. ಕೆಳಗಡೆನೂ ಹೋಗ್ಬೋದು, ಇಲ್ಲಿನೂ. ಮೇಲೊಂದು ವ್ಯೂ ಪಾಯಿಂಟು, ಇಲ್ಲೂ ನಿಂತ್ಕೋಬೋದು.
ಫೋಟೋಗೋಸ್ಕರ ಏನೆಲ್ಲ ಮಾಡ್ತಾರೆ ನೋಡಿ. ಅವನು ಎಗರುತ್ತವನು, ಅಲ್ಲಿಂದ ಬಿದ್ದರೆ ಸತ್ತೋಗೋದೇನೆ. ಬಿಡಿ ಹೋಗಲಿ, ಹೇಳೋಕ್ಕಾಗಲ್ಲ ಜನಗಳಿಗೆ. ಫಾಗ್ ನೋಡಿ ಏನು ಸಖತ್ತಾಗಿ ಕಾಣಿಸ್ತಿದೆ, ಫುಲ್ಲು ಕವರ್ ಆಗಿರೋದು. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ.
ಇಲ್ಲೂ ಸಖತ್ತಿದೆ ವ್ಯೂ ಪಾಯಿಂಟ್. ಆರಾಮಾಗಿ ಪೀಸಾಗಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು.
ಸೊ ಸ್ನೇಹಿತರೆ, ಮುಗೀತು ನೋಡಿದ್ದು. ಸೊ ಓಡೋಣ. ಬಿಸ್ಲೆ ಘಾಟ್ ಚಿಕ್ಕ ವಿಡಿಯೋ ಇದು, ಫಟಾಫಟ್ ಮುಗ್ದೇ ಹೋಯ್ತು. ಸೊ ಸುಮಾರು ಸತಿ ಈ ರೋಡಲ್ಲಿ ಬಂದಿದ್ರು ಹೋಗೋಕ್ಕಾಗಿರಲಿಲ್ಲ ನೋಡಿ, ಟೈಮ್ ಕೂಡ ಬಂದಿರೋದಕ್ಕೆ ಇವತ್ತು ಬಂದಿರೋದಾಗಿದೆ. ಸೊ ಅಷ್ಟೇ, ಚಿಕ್ಕದಾಗಿ ಚೊಕ್ಕದಾಗಿ ಆರಾಮಾಗಿ ನೀವು ಮೇಯ್ನ್ ರೋಡ್ ಹಂಗೆ ಹೋಗೋದು ಬದಲು ಆರಾಮಾಗಿ, ಸೊ ಸುಬ್ರಹ್ಮಣ್ಯ ಹೋಗೋ ರೋಡ್ ಬದಲು ಬಿಸ್ಲೆ ಘಾಟಿಗೆ ಬಂದರೆ ನೀವು ಆರಾಮಾಗಿ ಇದನ್ನು ವ್ಯೂ ಪಾಯಿಂಟ್ ನೋಡ್ಕೊಂಡು ಹೋಗ್ಬೋದು. ಸುಮ್ಮನೆ ಸೂಪರಾಗಿರುತ್ತೆ.
ఎక్కడ నిక్కడ?
ಸೊ ಬನ್ನಿ
నరేష్ బాబు అనండి.
ಓಡೋಣ ಅಷ್ಟೆ. ಸೊ ನೀವು ನಿಮಗೆ ಅಲ್ಲಿ ಕಾಣ್ಬೋದು, ಅಲ್ಲೊಂದು ಜರಿ ಹೆಂಗೆ ಹರಿತಿದೆ ಅಂದರೆ ನೀರು ಸಕ್ಕತ್ತಾಗಿದೆ, ಅದು ಕಾಣಿಸ್ತಿದೆ ನೋಡಿ ಅಲ್ಲಿ. ಅವಾಗಲೇ ಮೇಲಿಂದ ತೋರಿಸೋದ್ನಲ್ಲ, ಅಲ್ಲಿ ಜರಿ ಹರಿತಾ ಇದೆ, ಅಲ್ಲಿ ಒಂದು ನೀರು ಸಖತ್ತಿದೆ. ಸೊ ನೀವು ಯಾವಾಗಾದರೂ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಬಿಸ್ಲೆ ಘಾಟ್ ನೀವು ಬಂದು ಬಿಸ್ಲೆ ಘಾಟಿಂದ ಹೋದ್ರೆ ಒಂದು 20 ಕಿಲೋಮೀಟರ್ಸ್ ಜಾಸ್ತಿ ಆಗ್ಬೋದು, ಬಟ್ ತುಂಬಾ ಸಖತ್ತಾಗಿರುತ್ತೆ.
ಸ್ನೇಹಿತರೆ, ಒಂದೇ ರೋಡು ನಿಮಗೆ ಲೆಫ್ಟ್ ತೊಗೊಂಡ್ರೆ ಸೀದಾ ಸುಬ್ರಹ್ಮಣ್ಯ ನೋಡಿ, ಲೆಫ್ಟ್ಗೆ ಸುಬ್ರಹ್ಮಣ್ಯ.